ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. Welcome back to my channel Pushpa's vlogs. ನಾನು ಕೂಡ ಇವತ್ತು ಒಬ್ಬಟ್ಟು ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಮೊದಲಿಗೆ ಮೊದಲು ಗ್ಯಾಸ್ ಮೇಲೆ ಒಂದು ಕುಕ್ಕರಲ್ಲಿ ನೀರು ಇಟ್ಕೊಳ್ಬೇಕಾಗುತ್ತೆ. ನಂತರ ಎರಡು ಲೋಟ ನಾನು ತೊಗರಿಬೇಳೆ ತೊಗೊಂಡು ಇದನ್ನು ಚೆನ್ನಾಗಿ ತೊಳೆದಿಟ್ಕೊಳ್ಬೇಕಾಗುತ್ತೆ. ಒಂದು ಎರಡು ಮೂರು ಸತಿ ತೊಳಿಬೇಕಾಗುತ್ತೆ. ಇದನ್ನು ತೊಳೆದು ನೀರೆಲ್ಲ ಚೆಲ್ಲಿದಾದಮೇಲೆ ನಾವು ಮೊದಲೇ ಕಾಯಕ್ಕಿಟ್ಟಿದ್ವಲ್ಲ ನೀರು, ಅದಕ್ಕೆ ಹಾಕಬೇಕಾಗುತ್ತೆ. ನಾವು ಎಷ್ಟು ಅಳತೆಗೆ ಬೇಕಾದ್ರೂ ತೊಗೊಳ್ಬೋದು. ನಾನಿಲ್ಲಿ ಸಾಂಬಾರು ಜಾಸ್ತಿ ಬೇಕು ಅಂತ ನೀರನ್ನ ಜಾಸ್ತಿ ಇಟ್ಕೊಂಡಿದ್ದೀನಿ. ಕೆಲವರು ಕಡಿಮೆ ಬೇಕು ಅಂದ್ರೆ ನೀರು ಕಡಿಮೆ ಇಟ್ಕೊಳ್ಬೋದು. ಇವಾಗ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ರೀತಿ ಇಸ್ಕಿ ನೋಡಬೇಕಾಗುತ್ತೆ. ನಮ್ಮ ಬೇಳೆ ಬೆಂದ ಮೇಲೆ ನಾನು ನೀರನ್ನ ಒಂದು ಸಪ್ರೇಟ್ ಬೌಲ್ ಒಳಗಡೆ ಈ ರೀತಿ ಬಸ್ಕೊಳ್ತಾ ಇದ್ದೀನಿ. ನಂತರ ಆ ನೀರನ್ನ ಬಸ್ಕೊಂಡಿದ್ದ ನೀರನ್ನ ಅದಕ್ಕೆ ನಾನು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ತೊಳೆದ್ಬಿಟ್ಟು ಕರ್ಬೇವಿನ ಸೊಪ್ಪೆಲ್ಲ ಹಾಕಬೇಕು, ಹುಣಸೆಹಣ್ಣು, ಕರ್ಬೇವಿನ ಸೊಪ್ಪು. ನಂತರ ಅಷ್ಟಕ್ಕೆ ಏನೇನು ಹುರ್ಕೊಳ್ಬೇಕು ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಜೀರಿಗೆ ತೊಗೊಳ್ಬೇಕು, ಮೆಂತ್ಯ, ಸಾಸಿವೆ, ಗಸಗಸೆ ಮತ್ತು ಮೆಣಸು, ಕಾಳು ಮೆಣಸು, ಎಣ್ಣೆ ಇದಿಷ್ಟು ಹಾಕಿ ಚೆನ್ನಾಗಿ ಹುರಿಬೇಕಾಗುತ್ತೆ. ನಂತರ ಇದು ಎಣ್ಣೆಲೇ ಸ್ವಲ್ಪ ಬ್ರೌನ್ ಕಲರ್ ಬರೋ ರೀತಿ ಹುರ್ಕೊಳ್ಬೇಕು. ಕೆಲವ್ರು ಎಣ್ಣೆ ಬಿಡದೆ ಒಣಗಿರೋ ರೀತಿ ಹುರ್ಕೊಂಡ್ರೆ ಸಾಂಬಾರು ಟೇಸ್ಟಾಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಹುರ್ಕೊಂಡು ಒಂದು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಳ್ಬೇಕಾಗುತ್ತೆ ಮೊದಲಿಗೆ. ನಂತರ ಅದೇ ಬಾಣಲಿ ಒಳಗಡೆ ಆ ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಬೆಳ್ಳುಳ್ಳಿ ನಾನು ಒಂದು ಇಡೀ ಇಲ್ಲಿ ಎಣ್ಣೆಲಿ ಕರ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಈ ರೀತಿ ಕರ್ಕೊಳ್ಬೇಕಾಗುತ್ತೆ. ನಂತರ ಅದೇ ಬಾಣಲಿಗೆನೆ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಖಾರದ ಮೆಣಸಿನ್ಕಾಯಿ ಮತ್ತು ಗುಂಡು ಬರುತ್ತಲ್ಲ ಆ ಮೆಣಸಿನ್ಕಾಯಿ ಎಲ್ಲ ಹಾಕಿ ಹುರ್ಕೊಳ್ಬೇಕಾಗುತ್ತೆ. ಅಂದರೆ ಕೆಲವರು ಬೇಡಿಗೆ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳೋದು ಕಲ್ಲರ್ಗೋಸ್ಕರ ಜಾಸ್ತಿ ಹಾಕ್ಕೊಳ್ತಾರೆ. ಖಾರ ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಈ ರೀತಿ ಹುರ್ಕೊಳ್ಬೇಕು. ನಂತರ ಅದನ್ನು ಕೂಡ ಜಾರೊಳಗಡೆ ಹಾಕಿ ಈ ರೀತಿ ನೋಡಿ ಹಾಕ್ಕೊಂಡಾದ್ಮೇಲೆ ಒಂದು ಒಂದಿಡಿಯಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ನಂತರ ಧನಿಯಾ ಧನಿಯಾ ಆದರೂ ಎಣ್ಣೆಲಿ ಹುರ್ಕೊಳ್ಬೋದು, ಇಲ್ಲ ಧನಿಯಾ ಪೌಡ್ರ್ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ನೀರೊಳಗಡೆ ನೆನೆ ಹಾಕಿದ್ನಲ್ವ, ಅದೇ ಹುಣಸೆಹಣ್ಣೆಯಲ್ಲಿ ರುಬ್ಬಕ್ಕೆ ಕೂಡ ಜಾರೊಳಗಡೆ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸೌಟಷ್ಟು ಕನ್ ಅಂದರೆ ಏನಂತೀವಿ ಅದನ್ನು ಹೂರ್ಣ ಹೂರ್ಣ ಕೂಡ ಹಾಕ್ಕೊಳ್ಬೇಕಿಲ್ಲಿ. ಬೆಲ್ಲ, ಕಾಯಿ ತುರಿ, ಏಲಕ್ಕಿ, ಗಸಗಸೆ ಎಲ್ಲ ಹಾಕಿರ್ತೀವಲ್ವ, ಅದೇ ಹೂರ್ಣ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಒಳಗಡೆ ಈ ಥರ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಅದನ್ನು ದಪ್ಪ ದಪ್ಪ ಈ ಥರ ರುಬ್ಕೊಳ್ಬೇಕಾಗುತ್ತೆ. ನಂತರ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ, ಸಾಸಿವೆ ಹಾಕ್ಕೊಳ್ಬೇಕು, ಒಗ್ಗರಣೆ ಹಾಕ್ಕೊಳ್ಬೇಕಾಗುತ್ತೆ. ಅದಕ್ಕೆ ನಾನಿಲ್ಲಿ ಕರಿಬೇವು, ಬೆಳ್ಳುಳ್ಳಿನೂ ಒಂದಿಡಿವಷ್ಟು ರುಬ್ಬ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ತೊಗೊಂಡು ಜಜ್ಜಿಟ್ಕೊಂಡಿದ್ದೀನಿ ಒಗ್ಗರಣೆಗೆ ಬೇಕು ಅಂತ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡು ಗುಂಡು ಮೆಣಸಿನ್ಕಾಯಿ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು ಜೊತೆಗೆಲ್ಲ. ಇದಿಷ್ಟು ಹಾಕ್ಕೊಂಡಾದ್ಮೇಲೆ ರುಬ್ಬಿರ್ತಕ್ಕಂತಹ ಮಸಾಲೆನ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ನೋಡಿ ಎಣ್ಣೆಲಿ ಈ ರೀತಿ ಹಾಕ್ಕೊಳ್ಬಂಡು ತಿರುಗಿಸ್ಕೊಳ್ಬೇಕಾಗುತ್ತೆ. ನಂತರ ಜಾರೆಲ್ಲ ತೊಳೆದು ನೀರು ನೀರು ಹಾಕ್ಬಿಟ್ಟು ಜಾರೆಲ್ಲ ತೊಳೆದ್ಬಿಟ್ಟು ನೀರು ಹಾಕ್ಕೊಳ್ಬೇಕು ಇದಕ್ಕೆ. ಈ ರೀತಿ ನೋಡಿ, ಕಲರಂತೂ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಥರ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಚೆನ್ನಾಗಿ ಬಂದಿದೆ. ಈಗ ಬಸ್ಕೊಂಡಿರ್ತಕ್ಕಂಥ ನೀರಿಗೆ ಕರಿಬೇವಿನ ಸೊಪ್ಪು ಹಾಕಿದ್ನಲ್ಲ, ಅದನ್ನ ಈಗ ಅದನ್ನೆಲ್ಲ ಎಲೆ ಎಲ್ಲ ಬಿಡಿಸ್ಕೊಂಡು ಈ ರೀತಿ ಚೆನ್ನಾಗಿ ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಟೇಸ್ಟ್ ಈ ಥರ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಅದನ್ನು ಖಾರದೊಳಗಡೆ ಒಗ್ಗರಣೆ ಹಾಕಿದ್ವಲ್ಲ ಆ ಮಸಾಲೆ ಒಳಗಡೆ ಈ ರೀತಿ ಆ್ಯಡ್ ಮಾಡ್ಕೊಳ್ಬೇಕು. ಅಂದರೆ ನಮ್ಗೆ ಯಾವ ಅದಕ್ಕೆ ಬೇಕೋ, ಗಟ್ಟಿ ಬೇಕಾ ಅಥವಾ ತೆಳ್ಳಗೆ ಬೇಕಾ, ಆ ಅದಕ್ಕೆ ಕೂಡ ನಾವು ಮಾಡ್ಕೊಳ್ಬೋದು.
ಅನ್ನಕ್ಕಾಗಿರೋದ್ರಿಂದ ಮೀಡಿಯಮ್ಮಾಗೆ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ.
ಸ್ವಲ್ಪ ಮೀಡಿಯಮ್ಮಾಗಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ತೆಳುವೂ ಇರೋದಿಲ್ಲ, ತುಂಬ ಗಟ್ಟಿನೂ ಇರೋದಿಲ್ಲ. ನಮ್ಮನೇನೆ ಏನಿಲ್ಲ ಅಂದರೂ ಈ ಸಾರು ತುಂಬಾ ಚೆನ್ನಾಗಿರುತ್ತೆ. ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ ಒಂದು ಹಿಡಿಯುವಷ್ಟು. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಕುದ್ದಷ್ಟು ಘಮ ಘಮ ಅಂತ ಇರುತ್ತೆ. ನಾವೇನಿಲ್ಲ ಅಂದರೂ ಒಂದು ಫೋರ್ ಟು ಫೈವ್ ಡೇಸ್ ಈ ಸಾಂಬಾರು ಮಡಗಿದ್ರು ಕೂಡ ಏನೂ ಆಗೋದಿಲ್ಲ. ಆದರೆ ಕುದಿಸ್ತಾ ಇರಬೇಕಾಗುತ್ತೆ. ತುಂಬಾ ಚೆನ್ನಾಗಿದೆ. ಈಗ ಕೂಡ ನೋಡಿ, ಸಾಂಬಾರು ಚೆನ್ನಾಗಿ ಕುದಿಸ್ಬೇಕು. ಕುದ್ದಿದ್ರೆ ಕೂಡ ಅದ್ರ ಘಮ ಘಮ್ ಅಂತ ಇರುತ್ತೆ ಮನೆಯೆಲ್ಲ. ನಮ್ಮ ಮನೆಗಂತೂ ಮಕ್ಳಿಗಾಗಲಿ ನನ್ನ ಹಸ್ಬೆಂಡ್ಗಾಗಲಿ ಸಾಂಬಾರು ತುಂಬಾ ಇಷ್ಟ. ಹಾಗಾಗಿ ನಾನು ಜಾಸ್ತಿ ಕೂಡ ಮಾಡ್ಕೊಳ್ತೀನಿ. ನೋಡಿ, ಈ ಅದಕ್ಕೆ ಮಾಡ್ಕೊಂಡಿದ್ದೀನಿ ನಾನು ನಮ್ಮ ಮನೆಯಲ್ಲಿ. ನೀವು ಕೂಡ ಇನ್ನೂ ಗಟ್ಟಿಗೆ ಬೇಕು ಅಂದರೂ ಕೂಡ ಮಾಡ್ಕೊಳ್ಬೋದು, ಇಲ್ಲ ಈ ಅದಕ್ಕೆ ಮಾಡ್ಕೊಳ್ಬೋದು. ಯಾವ ರೀತಿ ಒಬ್ಬಟ್ಟು ಸಾಂಬಾರು ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸತಿ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ video. Thank you for watching. Bye.